ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಶರಣರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ಶರಣರಾದಂತಹ ತಳವಾರ ಕಾಮಿದೇವಯ್ಯರ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ತಳವಾರ ಕಾಮಿದೇವಯ್ಯರ ಪರಿಚಯವನ್ನ ಹೇಳಬೇಕು ಅಂದ್ರೆ, ಅವರು ಬಸವಾದಿ ಶರಣರೊಡನೆ ಕಲ್ಯಾಣದಲ್ಲಿದ್ದರು. ತಳವಾರ ಕಾಯಕವನ್ನ ಮಾಡುತ್ತಿದ್ದಿರಬಹುದು. ಲಿಂಗನಿಷ್ಠೆ, ಶಿವಯೋಗ ಸಾಧನೆಯಲ್ಲಿ ಮುನ್ನಡೆದು ಉತ್ತಮ ಅನುಭಾವಿಗಳು ಕೂಡ ಆಗಿದ್ರು. ಇವರ ಸುಜ್ಞಾನ ಭರಿತ ಕೆಲವು ವಚನಗಳು ಮಾತ್ರ ಲಭ್ಯವಿದೆ ಇಂದಿಗೆ. ಕಾಮಹರಪ್ರಿಯ ರಾಮನಾಥ ಎಂಬ ವಚನ ಮುದ್ರಿಕೆಯನ್ನ ಒಳಗೊಂಡಿದೆ. ಇವರ ವಚನಗಳಲ್ಲಿ ಹೆಚ್ಚಾಗಿ ಕೊಡುಕೊಳ್ಳುವ ವ್ಯವಹಾರದ ಉದಾಹರಣೆ ಕೂಡ ಇದೆ. ಅದರ ಹಿನ್ನೆಲೆಯಲ್ಲಿ ಭಕ್ತನು ತನ್ನನ್ನ ಅರ್ಪಿಸಿಕೊಂಡು ಪರಮ ಸತ್ಯದ ಅನುಭೂತಿಯನ್ನ ಪಡೆದುಕೊಳ್ಳಬೇಕೆಂಬ ಧ್ವನಿಯು ಇವರ ವಚನದ ಮುಖಾಂತರ ನಮಗೆ ತಿಳಿದು ಬರುತ್ತೆ. ತಳವಾರ ಕಾಮಿದೇವಯ್ಯನವರ ವಚನವು ಹೀಗಿದೆ. ಎತ್ತಾಗಿದ್ದು ಹೆಗಲ ಕೊಡೆನೆಂದಡೆ ನಿಶ್ಚಯವೇ, ಎತ್ತಾಗಿದ್ದು ಹೆಗಲ ಕೊಡೆನೆಂದಡೆ ನಿಶ್ಚಯವೇ, ತೊತ್ತಾಗಿದ್ದು ಹೇಳಿದುದ ಕೇಳೆನೆಂದಡೆ ಮೆಚ್ಚುವರೆ, ಭಕ್ತನಾಗಿದ್ದು ಭಾರಣೆಯನಾದರಿಸದಿತ್ತಡೆ ಅದು ಅಚ್ಚಿಗವೆಂದೇ ಕಾಮಹರಪ್ರಿಯ ರಾಮನಾಥ. ಎತ್ತು ಹೆಗಲು ಕೊಟ್ಟು ಭಾರ ಹೊರುವುದು, ಎಳೆಬುದು ಅದರ ಕೆಲಸ. ಹಾಗೆ ಕ್ರಿಯಾಶೀಲವಾಗದಿರೆ ಅದನ್ನ ಎತ್ತು ಎಂದು ಹೇಳಲಾಗದು. ಸಾಕಿದ ಒಕ್ಕಲಿಗನೂ ಸಹ ಪ್ರೀತಿಸನು. ಇದರಂತೆ ಮನೆ ಕೆಲಸದವನನ್ನ ಮನೆಯವರೆಲ್ಲ ಮೆಚ್ಚಬೇಕಾದಲ್ಲಿ ಮನೆಯವರೆಲ್ಲ ಹೇಳಿದಂತೆ ಕೇಳಿ ಅದರಂತೆ ನಡೆದರೆ ಮಾತ್ರ ಮೆಚ್ಚುವರು. ಹಾಗೆಯೇ ಭಕ್ತನನ್ನ ಕಾಮಹರ ಪ್ರಿಯನಾದ ರಾಮನಾಥನು ಒಪ್ಪಿಕೊಳ್ಳಬೇಕಾದರೆ ಭಕ್ತನು ಎತ್ತಾಗಿ ತೊತ್ತಾಗಿ ಶ್ರದ್ಧೆ ನಿಷ್ಠೆಯಿಂದ ದುಡಿಯುತ್ತಾ ಎಚ್ಚರವಿದ್ದು ಭಕ್ತಿ ಸಾಧನೆಯಲ್ಲಿ ಮುನ್ನಡೆಯಬೇಕಾಗುತ್ತದೆ. ಒಕ್ಕಲಿಗನ ಮನೆಯ ಪ್ರೀತಿಯ ಎತ್ತು ಸದೈವ ದುಡಿಯುವುದು. ಅಂತಹ ದುಡಿಯುವ ಪ್ರಜ್ಞೆಯುಳ್ಳ ಎತ್ತು ಬಂಡಿಯ ನೊಗವೇ ಆಗಲಿ ನೇಗಿಲೇ ಆಗಲಿ ಮುಂದೆ ಬಂದೊಡನೆ ತಾನಾಗಿಯೇ ಹೆಗಲು ಕೊಟ್ಟು ಭಾರ ಎಳೆಯಲು ಭೂಮಿ ಉಳಲು ಸಜ್ಜಾಗುತ್ತದೆ. ಹಾಗೆ ಹೆಗಲು ಕೊಡೆನು ಎಂದು ಹಠವಿಡಿದು ಹಿಂದೆ ಸರಿದ ಎತ್ತನ್ನ ಒಕ್ಕಲಿಗನು ಪ್ರೀತಿಸಲಾರನು. ಒಬ್ಬ ಶ್ರೀಮಂತನ ಮನೆಯಲ್ಲಿ ನಿಷ್ಠಾವಂತ ಆಳು ಮಗ ಇದ್ದಾನೆ ಎಂದರೆ ಅವನು ಮಾಲೀಕರು ಏನೇ ಹೇಳಿದರೂ ಕೂಡಲೇ ಮಾಡಲು ಮುಂದಾಗುವನು. ಅದು ಅವನಲ್ಲಿರುವ ಸ್ವಾಮಿನಿಷ್ಠೆಯ ಪ್ರತೀಕ.
ತುಂಬು ನಿಷ್ಠೆಯಿಂದ ಕೆಲಸ ಮಾಡುವಾಗ ಆಳು ಮಗ ಮನೆಯಲ್ಲಿದ್ದರೆ ಎಲ್ಲರ ಮೆಚ್ಚುಗೆಗೆ ಪಾತ್ರನಾಗುವನು. ಹೀಗಿರದೆ ಉದಾಸೀನತೆಯುಳ್ಳ ಕೆಲಸದವನು ಇದ್ದಲ್ಲಿ ಮನೆಯವರಿಗೆ ಅವನೆಂತು ಮೆಚ್ಚುಗೆಯಾಗಬಲ್ಲನು? ಹಾಗೆಯೇ ದೈವ ಸತ್ಯವನ್ನ ಅರಿಯಬೇಕೆಂಬ ಭಾವದಲ್ಲಿರುವ ನಿಜ ಭಕ್ತನು ತಾನಾಗಿದ್ದರೆ ಅವನು ಬಾಳಬಂಡಿ ಎಳೆಯುವಾಗಲೇ ಆಗಲಿ, ತನ್ನ ಬದುಕಿನಲ್ಲಿ ಬರುವ ಬಾಹ್ಯ ಆಂತರಿಕ ಸಮಸ್ಯೆ, ಅದು ಸುಖವೇ ಆಗಲಿ ದುಃಖವೇ ಆಗಲಿ, ಎದುರಿಸಲು ಸಿದ್ಧನಿರಬೇಕು. ಜೊತೆಗೆ ಇತರರಿಗೂ ನೆರವಾಗುತ್ತಾ ಕ್ರಿಯಾಶೀಲ ವರ್ತನೆಯಿಂದ ಸುತ್ತಮುತ್ತಲೂ ಇರುವವರ ಮೆಚ್ಚುಗೆಗೂ ಪಾತ್ರನಾಗಿರಬೇಕು. ಜೀವನದಲ್ಲಿ ತುಂಬು ಶ್ರದ್ಧೆ, ದೇವನಲ್ಲಿ ದೃಢವಾದ ನಿಷ್ಠೆ ಇದ್ದು ಅವಧಾನ ಸಮಾಧಾನದಿಂದಿದ್ದಲ್ಲಿ ಭಕ್ತನು ಎನಿಸುವನು. ಇಂತಹ ಭಕ್ತನ ನಡೆ ದೇಹ ಮನವೆಂಬ ಹೊಲ ಮನೆಯ ಮಾಲೀಕನಾದ ದೇವ ಚೈತನ್ಯಕ್ಕೂ ಪ್ರೀತಿ ಪಾತ್ರ ಎನಿಸುವುದು. ಭಕ್ತನಾದವನು ಬಾಹ್ಯ ಅಂತರಂಗದ ಬಹುವಿಧ ಬಯಕೆಗಳಿಂದ ದೂರಾಗಿ ಅಂತರಂಗದೊಡನೆ ಪ್ರಿಯವಾಗುವಂತೆ ನಡೆದುಕೊಳ್ಳುವನು. ಇಂತಹ ಸತ್ಪಥಗಾಮಿ ಭಕ್ತನನ್ನ ಕಾಮಹರ ಪ್ರಿಯನಾದ ರಾಮನಾಥನು ತಾನಾಗಿಯೇ ಒಲಿದೊಲಿದು ಒಂದಾಗಿ ಬೆರೆಸಿಕೊಳ್ಳುವನು. ಶರಣರೇ, ಮತ್ತೊಂದು ಬಾರಿ ವಚನವನ್ನ ಹೇಳ್ತಾ ಇದ್ದೇನೆ. ಎತ್ತಾಗಿದ್ದು ಹೆಗಲ ಕೊಡೆನೆಂದಡೆ ನಿಶ್ಚಯವೇ, ತೊತ್ತಾಗಿದ್ದು ಹೇಳಿದುದ ಕೇಳೆನೆಂದಡೆ ಮೆಚ್ಚುವರೆ, ಭಕ್ತನಾಗಿದ್ದು ಬಾರಣೆಯನಾದರಿಸದಿದ್ದಡೆ ಅದು ಅಚ್ಚಿಗವೆಂತೆ ಕಾಮಹರ ಪ್ರಿಯ ರಾಮನಾಥ, ಕಾಮಹರ ಪ್ರಿಯ ರಾಮನಾಥ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.